Hello friends, welcome to Global Online Kannada. Friends, ಯಾರೆಲ್ಲ kset ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ, ಇವತ್ತೊಂದು ನಿಮಗೆ ಗುಡ್ ನ್ಯೂಸ್ ಇದೆ. ಸೊ ನಾವು ಸುಮಾರು ಒನ್ ಮಂತ್ ಆಯಿತು ಈ ಒಂದು kset ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದೀವಿ. ಸೊ ನನ್ನ ಪ್ರಕಾರ ಈ ಒಂದು ಕೇಸ್ ಕೆ ಎದವರು ರಿಸಲ್ಟ್ನ ಇವತ್ತೇ ಡಿಕ್ಲೇರ್ ಮಾಡ್ಬೋದು. ಒಂದು ವೇಳೆ ಸಾಧ್ಯ ಆಗಲಿಲ್ಲ ಅಂತಂದರೆ ನಾಳೆ ಅಂತೂ ಈ ಒಂದು ರಿಸಲ್ಟನ್ನು ಡಿಕ್ಲೇರ್ ಮಾಡೋ ಚಾನ್ಸಸ್ ತುಂಬಾ ಇದೆ. ಸೊ ಯಾಕಂತಂದರೆ ಇವಾಗ ಎಕ್ಸಾಮಿನೇಷನ್ ಆಗಿ ಒನ್ ಮಂತ್ ಕೂಡ ಆಯಿತು. ಸೊ ನಾವೆಲ್ಲರೂ ಈ ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಒಂದು ಕೆ ಏನಿದೆ, ಈ ಒಂದು ರಿಸಲ್ಟ್ ಪ್ರೋಸೆಸ್ ತುಂಬಾ ಫಾಸ್ಟ್ ಕೂಡ ಇದೆ. ಸೊ ಅದೇ ರೀತಿಯಲ್ಲಿ ನಾವು ನೋಡ್ಬೋದು, ಈ ಒಂದು ಕೆ ಎ ಅನ್ನೋ ವೆಬ್ಸೈಟನ್ನು ನೀವೇನಾದರೂ ಓಪನ್ ಮಾಡಿದ್ರೆ, ಯಾವುದೇ ಒಂದು ವೆಬ್ ಬ್ರೌಸರ್ನಲ್ಲಿ ಕೆ ಎ ಹೋಮ್ ಅಂತ ನೀವು ಓಪನ್ ಮಾಡಿದ್ರೆ ಇದರ ಒಂದು ಮುಖಪುಟ ನಿಮಗೆ ಸಿಗ್ತಾ ಇದೆ. ಸೊ ಇಲ್ಲಿ ನೀವು ಇತ್ತೀಚಿನ ಪ್ರಕಟಣೆಗಳು ಅಂತ ನೀವೇನಾದರೂ ಇಲ್ಲಿ ನೋಡಿದ್ರೆ ನೋ ಇಲ್ಲಿ ನೋಡ್ಬೋದು. ಇಲ್ಲಿ general paper new, women studies, visual arts, Urdu, tourism and admin admin management, sociology. So ಇಲ್ಲಿ ಎಲ್ಲ ವಿಷಯಗಳ ಒಂದು ಲಿಂಕ್ಸ್ಗಳನ್ನು ಅವರು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಅದನ್ನ ಇಲ್ಲಿ ನೋಡ್ಬೋದು, ಡೇಟ್ ಕೂಡ ಕೊಟ್ಟಿದ್ದಾರೆ ಟ್ವೆಂಟಿ ತ್ರೀ ಟ್ವೆಲ್ವ್, ಅಂದರೆ ಇವತ್ತೇ ಎಲ್ಲ ಲಿಂಕ್ಗಳನ್ನು ಅವರು ಅಪ್ಡೇಟ್ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಇದರ ಅರ್ಥ ಈ ಎಲ್ಲ ವಿಷಯಗಳ ರಿಸಲ್ಟನ್ನು ಅಪ್ಡೇಟ್ ಮಾಡ್ತಾ ಇರ್ಬೋದು ಅಂತ. ಸೊ ಹೀಗಾಗಿ ಈ ಒಂದು K N K set ರಿಸಲ್ಟನ್ನು ನೀವು ಇವತ್ತೇ ಎಕ್ಸ್ಪೆಕ್ಟ್ ಮಾಡ್ಬೋದು, ಅಥವಾ ಸಾಧ್ಯ ಆಗಲಿಲ್ಲ ಅಂತಂದರೆ ನಾಳೆ ಅಂತೂ ಈ ರಿಸಲ್ಟ್ ಬಂದೇ ಬರುತ್ತೆ. ಸೊ ನನ್ನ ಪ್ರಕಾರ ಈ ಒಂದು ಕೆ ಎ ರಿಸ ಕೆ ಎದವರು kset ರಿಸಲ್ಟನ್ನು ಯೂಸ್ ಮಾಡೋ ಚಾನ್ಸಸ್ ತುಂಬಾನೇ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಅಪ್ಡೇಟ್ ಇರಿ. ಸೊ ಯಾರೆಲ್ಲ ಒಂದು kset two thousand twenty four ರಿಸಲ್ಟ್ಗಾಗಿ wait ಮಾಡ್ತಾ ಇದ್ದಾರೆ, ಎಲ್ರಿಗೂ ಕೂಡ ಆಲ್ the best ಅನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿ ನೀವೇನಾದರೂ ಒಂದು kset kset ನಲ್ಲಿ ಕಡಿಮೆ ಅಂಕಗಳನ್ನ ತಗೊಂಡು ತಗೊಂಡ್ರಿ, ಒಂದು ವೇಳೆ ಕ್ಲಿಯರ್ ಮಾಡಲು ಸಾಧ್ಯ ಆಗಲಿಲ್ಲ ಅಂತಂತಂದ್ರೆ ಯಾವುದೇ ರೀತಿಯ ವರಿ ಇಲ್ಲ. ಮತ್ತೆ ಇಲ್ಲಿ kset two thousand twenty five ಅನ್ನ ನಿಮಗೆ ಕರೆದೇ ಕರೀತಾರೆ. ಮತ್ತೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ kset ಕಾಲ್ಫರ್ ಮಾಡ್ತಾರೆ, ಅಥವಾ ನೀವು ಯು ಜಿ ಸಿ ನೆಟ್ಗೂ ಕೂಡ ಅಪಿಯರ್ ಆಗ್ಬೋದು. ಸೊ ಅದೇ ರೀತಿ ಇಲ್ಲಿ ನೀವು kset two thousand twenty five ಅಥವಾ ಯು ಜಿ ಸಿ ನೆಟ್ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ರೆ Global Online Kannada ವತಿಯಿಂದ ನಾವು paper one teaching and research aptitude ಸಲುವಾಗಿ ಕಂಪ್ಲೀಟ್ ಕೋರ್ಸನ್ನು ಲಾಂಚ್ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಹತ್ತು ಯೂನಿಟ್ಗಳ ಮೇಲೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ. ಇದರ ಜೊತೆಗೆ ಹತ್ತು ಯೂನಿಟ್ಗಳ ಮೇಲೆ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಸೊ ನೀವು ಒಂದ್ಸರಿ ಥಿಯರಿ ಲೆಕ್ಚರ್ಸ್ಗಳನ್ನು ನೋಡಿಕೊಂಡು ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಪ್ರಿಪೇರ್ ಮಾಡಿದ್ದೆ ಆದಲ್ಲಿ ಒಂದು ಕಂಪ್ಲೀಟ್ ಪ್ರಿಪ್ರೇಷನ್ ನಿಮಗೆ ಇಲ್ಲಿ ಸಾಧ್ಯ ಆಗ್ತಾ ಇದೆ. ಸೊ ಅದೇ ರೀತಿ ನಿಮ್ಮ ಒಂದು ಪ್ರಿಪ್ರೇಷನ್ ಲೆವೆಲನ್ನು ಪರೀಕ್ಷೆ ಮಾಡುವ ಸಲುವಾಗಿ ಪೇಪರ್ ಒನ್ನಲ್ಲಿ ಐವತ್ತಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನಿಮಗೆ ನೀಡ್ತಾ ಇದ್ದೀವಿ, ಮತ್ತು ಜೊತೆಗೆ ನೋಟ್ಸನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ, ಇದಾದ ನಂತರ ನಿಮಗೆ end time last time paper ಪ್ರಿಪ್ರೇಷನ್ಗಾಗಿ five thousand plus M C Qs P D F ಅನ್ನು ಕೂಡ ಕಳಿಸ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಏನಿದೆ ನಿಮಗೆ ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಇದೊಂದು ಈ ಒಂದು ಉಪಯೋಗ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಕೆಲವು ವಿದ್ಯಾರ್ಥಿಗಳು ಕನ್ನಡದಲ್ಲಿ ಪೇಪರ್ ಒನ್ ಒನ್ ಪ್ರಿಪ್ರೇಷನ್ಗೆ ಮಾತೃಭಾಷೆ ಅಂದರೆ ಕನ್ನಡದಲ್ಲಿ ಪ್ರಿಪ್ರೇಷನ್ ಮಾಡಲು ಹೆಚ್ಚಿನ ಒತ್ತನ್ನು ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರಿಗೆ ಈ ಕೂಡ ಈ ಒಂದು ಕೋರ್ಸ್ ತುಂಬಾನೇ ಹೆಲ್ಪ್ಫುಲ್ ಆಗಿದೆ.
ಸೊ ಹಾಗಾಗಿ ಈ ಒಂದು ಕೋರ್ಸ್ನ ಫೀಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಆದರೆ ನಾವು ಇವಾಗ ಸ್ಪೆಷಲ್ ಪ್ರೈಸ್ನಲ್ಲಿ ಈ ಒಂದು ಕೋರ್ಸನ್ನು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಇವಾಗಲೇ ಏನಾದರೂ ಜಾಯ್ನ್ ಆದರೆ ಸೊ ಹೆಚ್ಚಿನ ಬೆನಿಫಿಟ್ಸ್ ನಿಮಗೆ ಸಿಗ್ತಾ ಇದೆ. ಅಂದರೆ ನಿಮಗೆ K SET two thousand twenty ಫೈವ್ಗೆ prepare ಮಾಡಲು ಸುಮಾರು ಒಂದು ವರ್ಷಗಳ ಅವಧಿ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ವರ್ಷದ ಅವಧಿಯಲ್ಲಿ ನೀವು ಈ ಒಂದು ಕೋರ್ಸನ್ನು ಸರಿಯಾಗಿ ಫಾಲೋ ಅಪ್ ಮಾಡ್ಬೋದು. ಸೊ ಜೊತೆಗೆ ಇಲ್ಲಿ ಕಂಪ್ಲೀಟ್ ಕೋರ್ಸನ್ನು ನೀವು ಯೂಸ್ಫುಲ್ ಆಗಿ ಮಾಡ್ಕೊಳ್ಬೋದು. ಸೊ ಇದರಿಂದ ಎಲ್ಲರೂ ಕೂಡ ಈ ಒಂದು kset ಕೋರ್ಸನ್ನು ಜಾಯ್ನ್ ಆಗು. ಯಾರೆಲ್ಲ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ ಅಥವಾ ಯು ಜಿ ಸಿ ನೆಟ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಮತ್ತು ಯಾರೆಲ್ಲ ಹೊಸದಾಗಿ kset twenty ಫೈವ್ಗೆ ಅಪಿಯರ್ ಆಗೋರಿದ್ದೀರಾ, ಸೊ ಕೆಲವೇ ಅಂಕಗಳ ಅಂತರದಲ್ಲಿ ಈ ಒಂದು kset qualification ಕಳೆದುಕೊಂಡಿರಾ, ಸೊ ಎಲ್ರಿಗೂ ಕೂಡ ಈ ಒಂದು ಕೋರ್ಸ್ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಈ ಒಂದು ಕೋರ್ಸನ್ನು ಹೇಗೆ ಜಾಯ್ನ್ ಆಗಬೇಕಂತಂದ್ರೆ ನೀವು ಇಲ್ಲಿ ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಕೂಡ ಜಾಯ್ನ್ ಆಗ್ಬೋದು, ಅಥವಾ ನೇರವಾಗಿ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ ನೀವು kset paper one ಅಂತ ಸರ್ಚ್ ಮಾಡಿದ್ದೇ ಆದಲ್ಲಿ ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ full syllabus lectures, fifty plus M C Qs, solve previous year question paper, mock test ಎಲ್ಲವೂ ಕೂಡ ಇಲ್ಲಿ ನಿಮಗೆ ಕಾಣಸಿಗುತ್ತೆ. ಕೆಲವೊಂದು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ಸೊ ಅದಾದ ನಂತರ ಈ ಒಂದು ಆ್ಯಪ್ನಿಂದನೇ ನೀವು ಪೇಮೆಂಟನ್ನು ಮಾಡಿ ಜಾಯಿನ್ ಕೂಡ ಆಗ್ಬೋದು. ಒಂದ್ಸರಿ ನೀವು ಈ ಒಂದು ಕೋರ್ಸನ್ನು ಜಾಯಿನ್ ಆದರೆ ನಿಮಗೆ ಬೇಕಾದ ಕಂಪ್ಲೀಟ್ ಗೈಡೆನ್ಸನ್ನು ನಾವು ನಮ್ಮಿಂದ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ನ ವ್ಯಾಲಿಡಿಟಿ ಬಂದುಬಿಟ್ಟು K SET two thousand twenty five examination ಮುಗಿಯೋ ತನಕನೂ ಕೂಡ ನಿಮಗೆ ಇರುತ್ತೆ. ಸೊ ಅದೇ ರೀತಿ kset ಮತ್ತು U G C NET paper two ಪ್ರಿಪ್ರೇಷನ್ಗಾಗಿ notes ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ನಿಮಗೆ ನೀಡ್ತಾ ಇದ್ದೀವಿ ಇಲ್ಲಿ ನೀಡಿರುವ ಎಲ್ಲ ವಿಷಯಗಳ ಮೇಲೆ. ಸೊ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಒಂದು ಕೋರ್ಸನ್ನು ನೀಡ್ತಾ ಇದ್ದೀವಿ. ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬೋದು, ಅಥವಾ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಕೂಡ ನೀವು ಜಾಯಿನ್ ಆಗ್ಬೋದು. ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳುವಾಗ ಈ ಒಂದು ಲೋಗೋವನ್ನು ನೋಡಿ ಡೌನ್ಲೋಡ್ ಮಾಡ್ಕೊಳ್ಬೇಕು. ಓಕೆ ಫ್ರೆಂಡ್ಸ್, ಇದು ಇವತ್ತಿನ ಒಂದು ಅಪ್ಡೇಟ್ ಆಗಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಒಂದು K SET two thousand twenty four ರಿಸಲ್ಟ್ಗಾಗಿ wait ಮಾಡ್ತಾ ಇದ್ದೀರಾ, ಸೊ ಇವತ್ತು ರಿಸಲ್ಟ್ ಬರೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ. ಸೊ ಯಾಕಂದ್ರೆ ಇವಾಗ ಆಗಲೇ ಫೈನಲ್ ಕೀ ಆನ್ಸರ್ಸ್ ನೋಡಿದ್ದೀವಿ, ಪ್ರೊವಿಷನಲ್ ಮಾರ್ಕ್ಶೀಟನ್ನು ಕೂಡ ನೋಡಿದ್ದೀವಿ. ಇನ್ನು ಕೊನೆಗೆ ಉಳಿದಿರೋದು ಯಾರು ಎಷ್ಟು ವಿದ್ಯಾರ್ಥಿಗಳು ಕ್ವಾಲಿಫೈ ಆಗ್ತಾ ಇದ್ದಾರೆ, ಎಷ್ಟು ವಿದ್ಯಾರ್ಥಿಗಳು ಒಂದು ಈ ವಿದ್ಯಾರ್ಥಿಗಳಿಗೆ ಒಂದು kset ಪ್ರಮಾಣ ಪತ್ರ ಸಿಗ್ತಾ ಇದೆ. ಸೊ ಅದಕ್ಕೆ ಎಲ್ಲರೂ ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ ಒಂದಿಗೆ ತಯಾರಿರಬೇಕು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset qualify ಆಗ್ತೀರಾ ಅಂತ ಬಯಸಿದ್ದೀರಾ, ನಿಮ್ಮ ಪ್ರೊವಿಷನಲ್ ಆನ್ಸರ್ ಶೀಟ್ ಪ್ರಕಾರ, ಒಂದು ಪ್ರೊವಿಷನಲ್ ರ್ಯಾಂಕ್ ಲಿಸ್ಟ್ನ ಪ್ರಕಾರ, ಸೊ ನಿಮ್ಗೆ ಏನಾದರೂ ನೀವು ನಿಮಗೆ ಬೇಕಾದ ಮಾರ್ಕ್ಶೀಟ್ ಆಗಿರ್ಬೋದು, ಸೊ ನಿಮ್ಮ ಒರಿಜಿನಲ್ ಸರ್ಟಿಫಿಕೇಟ್ ಆಗಿರ್ಬೋದು, ಕಾನ್ವ ಕಾನ್ವೊಕೇಶನ್ ಆಗಿರ್ಬೋದು, ಸೊ ಇವುಗಳನ್ನೆಲ್ಲ ರೆಡಿ ಇಟ್ಕೊಳ್ಬೇಕು. ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ಗಳೇ ನಿಮ್ಗೆ ಬೇಕಾಗುತ್ತೆ ಅಂತ ಮತ್ತೆ ಅವರು ನಿಮಗೆ ನೋಟಿಸನ್ನು ಮತ್ತೆ ಹೇಳ್ತಾರೆ, ಈ ವೆಬ್ಸೈಟ್ನಲ್ಲಿ ಅಪ್ಡೇಟ್ ಮಾಡ್ತಾರೆ. ಅವಾಗ ಮತ್ತೆ ನಾವು ನಿಮಗೆ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಸೊ ಇನ್ನೇನು ಇವತ್ತು ಅಥವಾ ನಾಳೆ ಈ ಒಂದು ಕೆ ಎನಿಂದ kset ರಿಸಲ್ಟನ್ನು ನೀವೆಲ್ಲರೂ ಪಡಿಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಒಂದು ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ಎಲ್ರಿಗೂ ಕೂಡ all the best. Thank you.